ಸಂತಿಗೆ ಬಂದಿತ್ತು. ಸಂತಿಗೆ ಎಂತಕ್ಕೆ ಬಂದಿತ್ತು ಅಂದರೆ, ನಾವಿವತ್ತು ದೇವಸ್ಥಾನಕ್ಕೆಲ್ಲ ಹೋಗಿ.
ಇಲ್ಲೆಲ್ಲ ತೋರ್ಸು.
ಇಲ್ಲಿ ಕಾಣಿ, ಎಂಥ ಸಂತಿ ಕಾಣಿ. ನಮ್ಮ ಬದಿ ಸಂತಿ ಅಂದರೆ ಕುಂದಾಪುರ ಸಂತಿದು. ಈ ಕಾಣಿ, ಎಂಥ ಒಳ್ಳೆ ಸಂತಿ ಅಲ್ಲ. ಹಾಯ್ ಗಾಯ್ಸ್, ನಾವಿವತ್ತು ಸಂತಿಗೆ ಬಂದಿತ್ತು. ಸಂತಿಗೆ ಅಂತ ಕಂಡ್ರೆ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಇಲ್ಲಿ ಬಂದಿತ್ತು. ಅದು ಎಲ್ಲ ಬದಿ ತಿಂಬುಕ್ ಹೋಗಿ ಇಲ್ಲಿ ಬಂದದ್ದು. ಕಾಣಿ, ಎಂಥ ಒಳ್ಳೆ ಸಂತಿ ಅಲ್ಲ. ಎಷ್ಟು ಜನ, ಛೇ, ಕಾಲಿಡೋಕೆ ಜಾಗಿಲ್ಲ. ಯಪ್ಪ ದೇವ್ರೇ, ಎಂತ ಮಾಡೋದು ಗೈಸ್ ನಾವೀಗ? ಉದ್ದಕ್ಕೂ ಜನ ರಾಶಿ ಇದ್ರು ಮತ್ತು ಉದ್ದಕ್ಕೂ ಅಂಗಡಿ ಅಂಗಡಿ ಥರ ಫುಲ್ ತರಕಾರಿ ಕಾಣಿ. ಎಲ್ಲ ತರಕಾರಿಯೇ ಇಪ್ಪುದಿಲ್ಲ ಎಲ್ಲ. ಈ ಕಾಣಿ, ಇವ್ರು ಎಷ್ಟು ರಾಶಿ. ಗೈಸ್, ಇದು ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ಅಂದರೆ ನಿಮ್ಗೆ ಗೊತ್ತಿರಬಹುದು. ಇದು ಕುತ್ತುಂಬ್ರಿ. ಇದೆಂತಕ್ಕ ಗೈಸ್? ಮತ್ತೆ ನೋಡಿ, ಎಷ್ಟು ದೊಡ್ಡದು ಇದನ್ನು ಮಾಡ್ಕೊಂಡಿದ್ದಾರೆ. ಇವರಿಗೆ ಜಾಗವೇ ಇಲ್ಲ ನೋಡಿ. ಕೊತ್ತಂಬರಿ, ಕೊತ್ತಂಬರಿ, ಪಾಲಕ್, ಪಾಲಕ್ 50 ರೂಪಾಯಿ ಪಾಲಕ್. ಪಾಲಕ್ ಪಾಲಕ್. ಗಾಯ್ಸ್, ಅಲ್ಲೊಬ್ರು ಗೊತ್ತಾ ನೋಡಿ ಎಂತ. ಗಾಯ್ಸ್, ನಾವೀಗ ಇದು ತಗೊಂಡಿದ್ದೀವಿ ನೋಡಿ. ಫುಲ್ ಸೊಪ್ಪೆ ಇದೆ ಇದರೊಳಗೆ. ನೋಡಿ, ಸಾಲು ಉದ್ದಕ್ಕೂ ಎಷ್ಟು ದೊಡ್ಡದು ಅಂತ ಹೇಳಿದ್ರೆ. ನೋಡಿ, ಎಷ್ಟು ಉದ್ದ ಇದೆ. ಗೆಣಗ್ ತಿನ್ ಸೌಂಡ್ ಮಾಡುವ ಗೈಸ್. ನೋಡಿ, ಎಷ್ಟು ಗೆಣಗಿಗೆ ಎಷ್ಟು?
20 ಕೊಡು. ಹಾಫ್ ಕೆಜಿ ಅದೇ.
ಗೈಸ್, ನೋಡಿ ಗೈಸ್, 20 ರೂಪಾಯಿ ಕೊಡಿ ಅಂದರೆ ಏನೇನೆಲ್ಲ ಹೇಳ್ತಾರೆ.
ಅಲ್ಲೊಂದು ಅಜ್ಜ ಕೂತಿದ್ದಾಣ, ಅವ್ರು ಒಳ್ಳೆ ಮಾತಾಡ್ತಾರೆ ಗೊತ್ತಾ? ಅವ್ರು ಈ ಸೈಡಿನವರಲ್ಲ, ಅವ್ರ ಮಕ್ಕಳ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ದು ಎಲ್ಲ ಹೇಳ್ತಿದ್ರು. ಇಂಜಿನಿಯರು ಎಂತದಪ್ಪ.
ಯಾವ?
ಏಯ್, ನಾ 20 ರೂಪಾಯಿ ಅಷ್ಟೇ.
ನೋಡಿ ಗೈಸ್, ಅದು ಅರ್ಶಿನ ಅಲ್ದ ಆಚೆಗಿದ್ದದ.
40 ರೂಪಾಯಿ.
ಹಾಲಿಗೆ 20ಅಂತೆ. ತಕೊಳ್ಳೋದಾ ಇಲ್ವೋ ಗೊತ್ತಿಲ್ಲ. ಒಂದು ಬೇಕಂತ. ನೋಡಿ, ಎಷ್ಟೊಂದು ಹಾಕಿದ್ದಾರೆ. ಅಲ್ಲೊಂದಿಷ್ಟು ನೋಡಿ ನೋಡಿ ಗೈಸ್. ಅಕ್ಕ ಅಕ್ಕ ಅಕ್ಕ, ಚಿಕ್ಕಮ್ಮ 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 ಚಿಕ್ಕಮ್ಮ.
ಅನು, ಹೇಳ.
ಗೈಸ್.
ಅನು, ಟೇಸ್ಟ್ ಮಾಡ್ತೀಯಾ?
ನೋಡಿ ಗೈಸ್, ನಾನೀಗ ಇದು ತಿಂತಿದ್ದೀನಿ.
ದೌರಾಣಿ ಮಾತಾಡೋರ ಹತ್ರ.